ಅವ್ವ ಅವ್ವ, ಯಾಕವ್ವ ಹಿಂಗೆ ಕೂತಿದ್ಯಾ? ಏನಾಯ್ತು? ಹುಷಾರು ಹುಷಾರಿಲ್ವಾ ಹೆಂಗೆ?
ಅಯ್ಯೋ ಚೆನ್ನಾಗಿದ್ದೀನಿ ಕಣ ಅವಿನಾಶ, ನನಗೇನು ದೊಡ್ಡ ರೋಗ ಹಾಕು.
ಯಾಕವ್ವ ಏನಾಯ್ತು? ಯಾಕೆ ಹಿಂಗಿದ್ಯಾ? ಏನಂತ ಬಾಯ್ಬಿಟ್ಟು ಹೇಳವ್ವ, ಏನವ್ವ?
ಅಯ್ಯೋ ಯಾಕೋ ಬೇಜಾರು ಕಣ ಅವಿನಾಶ, ನಮ್ಮವ್ವ ಹೊಸಿ ನೆನಪಾಯ್ತಲ್ಲ ನನಗೆ, ನಮ್ಮ ಅವ್ವನ್ ನೋಡಂಗ ಆಗ್ಬಿಟ್ಟದೆ.
ಅಜ್ಜಿ ನೋಡೋಕ್ಕಾಗದ? ಅದೇನು ಅಜ್ಜಿ ಮೇಲೆ ಸಡನ್ನಾಗಿ ಪ್ರೀತಿ ಬಂದ್ಬಿಟ್ಟೈತೆ ನಿನಗೆ? ನಮ್ಮನೆ ಊರಿಗೆ ಹೋಗು ಅಂದ್ರೆ ಕಳಿಸ್ನಿಲ್ಲ, ಅವತ್ತು ಊರಿಗೆ ಹೋಗ್ತೀವಿ ಅಂದ್ರೆ?
ನಿನ್ಗೊಂಥರ ತಮಾಷೆ ಕಣ ಅವಿನಾಶ. ಅಯ್ಯೋ ಹೊಸಿ ಬೇಜಾರಾಯ್ತಲ್ಲ ಕಣ ಅವಿನಾಶ, ಒಂದೊಂದ ಮಾಡಿರೋದು ನಾನು. ನಮ್ಮ ಅಣ್ಣ ಅದಕ್ಕೆ ನಮ್ಮವ್ವ ಅವರೆಲ್ಲ ನನ್ಗೆ ಹೊಸಿ ಮಾಡಲಿಲ್ಲ. ಅಷ್ಟು ಮಾಡಿದ್ರು ನಾನು ಅವ್ರಿಗೆ ಅವ್ರಿಗೆ ನಾನು ಏನು ಮಾಡಲಿಲ್ಲ ಕಣ ಅವಿನಾಶ, ಏನು ಮಾಡಲಿಲ್ಲ. ಬರೀ ಬೇಜಾರು ಮಾಡಿದೆ, ಬರೀ ನೋವು ಕೊಟ್ಟೆ. ನಮ್ಮವ್ವ ನಮ್ಮವ್ವ ಯಶೋದ ಯಶೋದ ಅಂತ ಸಾಯಳು, ಅವಳಿಗೆ ಬೇಜಾರು ಮಾಡ್ಬಿಟ್ಟೆ, ಬೇಜಾರು ಮಾಡ್ಬಿಟ್ಟೆ ಕಣ ಅವಿನಾಶ, ಬೇಜಾರು ಮಾಡ್ಬಿಟ್ಟೆ. ನವೀನ ನೀನು ಮಾಡ್ಕೊಂಡಿಲ್ವಲ್ಲ ಒಂದೇ ಒಂದು ಕಾರಣ ಇಟ್ಕೊಂಡು ಅವ್ರು ಅಷ್ಟು ಮಾಡಿರೋದ್ನೆಲ್ಲ ಮರ್ತ್ಬಿಟ್ಟು ಅವ್ರ ಜೊತೆ ಅಷ್ಟು ಇದಾಗಿ ನಡ್ಕೊಬಿಟ್ಟೆ, ಕೀಳಾಗಿ ನಡ್ಕೊಬಿಟ್ಟೆ ಕಣ ಅವಿನಾಶ. ನೆನ್ಸ್ಕೊಂಡ್ರೆ ದುಃಖ ಉಕ್ಕು ಬರ್ತದೆ.
ಹೋಲಿ ಬಿಡಬಾ, ಬೇಜಾರು ಮಾಡ್ಕೊಬೇಡ. ಈಗ ಏನು ಮಾಡೋದು, ಆಗೋದು ಆಗೋಯ್ತು. ನೀನು ಇವತ್ತಾದ್ರೂ ಅರ್ಥ ಮಾಡ್ಕೊಂಡಲ್ಲ, ಅದೇ ಸಂತೋಷ ತಾನೇ.
ಯಾಕೆ ಅವಿನಾಶ, ಏನಾಯ್ತಪ್ಪ ಅವಂಗೆ? ಯಾಕೆ ಹಿಂಗೆ ಕೂತಿದ್ದಾಳು?
ಅದು ಅಜ್ಜಿ ಅಜ್ಜಿ ನೋಡಂಗಾಗೈತಂತೆ ಅವಂಗೆ. ಹೋಗ್ನಿಲ್ವಲ್ಲ ಸುಮಾರು ದಿನದಿಂದ ಹೋಗಿಲ್ಲ. ಹಾಂ, ಅಜ್ಜಿ ಮಾತಾಡ್ಸಿದ್ರು ಮಾತಾಡ್ತಿದ್ದಿಲ್ಲ ನೆಟ್ಗೆ. ನಾನು ಭೂಮಿನ ಹೋಗಿದ್ದು ಬರ್ತೀವಿ ಕಣವ, ಬರೋ ಕೇಳದೆ ಅಜ್ಜಿ ಅಂದ್ರೂ ಕಳಿಸ್ನಿಲ್ಲ. ಅಜ್ಜಿ ಮೇಲೂ ಅತ್ತೆ ಅವ್ರ ಮೇಲೆಲ್ಲ ಕೋಪ ಮಾಡ್ಕೊಂಡು ಇಷ್ಟು ದಿನ ಇದು ಮಾಡ್ತಿತ್ತು. ಇವತ್ತು ಅವರೆಲ್ಲ ನೆನಪಾಗವ್ರೆ, ನಾನು ಅವ್ರಿಗೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹತ್ಕೊಂಡು ಕೂತೈತೆ ಕಣಜ್ಜಿ.
ಯಾಕ ವಯಸ್ಸದ, ಯಾಕೆ ಅಷ್ಟು ಬೇಜಾರಾಗಿದ್ರೆ ಹೋಗ್ಬಿಟ್ಟು ಬರೋಗು ಅವಿನಾಶನ್ ಕರ್ಕೊಂಡು.
ಉಂಕನಮ್ಮ ನಡಿಬೇಕಾದ್ರೆ ಹೋಗ್ಬಿಟ್ಟು ಬರದ.
ಅಲ್ಲ ಕಣತ್ತೆ, ಇಷ್ಟು ದಿನ ಅವ್ರಿಗೆ ಅಷ್ಟು ಬೇಜಾರು ಮಾಡಿ ಅವತ್ತು ದೇವಸ್ಥಾನದಲ್ಲಿ ಸಿಕ್ಕಿದ್ರು ನಮ್ಮ ಅವ್ವನ ಜೊತೆ ನಾನು ಸರಿಯಾಗಿ ಮಾತಾಡ್ನೇ ಇಲ್ಲ. ನಮ್ಮ ಅತ್ತಿಗೆ ಪಾಪ ಅಷ್ಟು ಮಾತಾಡ್ಸಕ್ ಬಂದ್ರೆ ನಮ್ಮ ಅತ್ತಿಗೆ ಜೊತೆನೂ ಮಾತಾಡ್ನಿಲ್ಲ. ಇನ್ನು ಏನು ಮಾಡೋದತ್ತೆ, ಹಿಂಗೆಲ್ಲ ಮಾಡ್ಬಿಟ್ಟು ನಮ್ಮ ಅವ್ವ ಪಾಪ ಮಸ್ ಹೊಸ್ ಮದುವೆ ಐಕ್ಳು ಅಂತ ಉಣ್ಣ ಕರೆದ್ರು ಕಳಿಸ್ನಿಲ್ಲ ನಾನು ಅವಿನಾಶನ ಭೂಮಿನೂ. ಅಷ್ಟೆಲ್ಲ ಮಾಡಿ ಈಗ ಹೆಂಗತ್ತೆ ಹೋಗೋಣ ಮಾತಾಡ್ಸೋಕ್ಕೆ? ನನಗೆ ನಾಚಿಕೆ ಮನ ಮರ್ಯಾದೆ ಬೇಡವಾ? ಅವ್ರ ತಾನೇ ಅದೇನು ಅನ್ಕೊಂಡವ್ರು ನನ್ನ ಬಗ್ಗೆ? ಹಾಂ, ಇಷ್ಟೆಲ್ಲ ಮಾಡ್ಬಿಟ್ಟು ಬಂದವಳಲ್ಲ ಅಂತ ಮನೆಗೆ ಕೂಡಾರ ನನ್ನ. ನನಗೆ ನನ್ನ ಮೇಲೆ ನಾಚಿಕೆ ಐತೆ ಕಣತ್ತೆ. ನಮ್ಮ ಅತ್ತಿಗೆ ಪಾಪ ದೇವ್ರಂತವಳು, ಅವಳು ನನ್ಗೆ ಗೋಸಿ ಮಾಡಿಲ್ಲ. ನಾನು ಏನಂದ್ರೆ ಅವನ ಜೊತೆ ಸೇರ್ಕೊಂಡು ಅವಳಿಗೆ ಅನ್ಬಾರ್ದೆಲ್ಲ ಅಂದೀನಿ. ಆದ್ರೂ ಪಾಪ ಅವಳು ನನಗೆ ಇದು ಮಾಡಿಲ್ಲ ಕಣತ್ತೆ. ಯಶೋದ ಯಶೋದ ಅಂತ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರು. ಅಂಥವ್ರನ್ನೆಲ್ಲ ನಾನು ದೂರ ಮಾಡಿಬಿಟ್ಟು ಈಗ ಹೊಟ್ಟೆ ಉರಿತದೆ ಕಣತ್ತೆ, ಹೊಟ್ಟೆ ಉರಿತದೆ. ಆ ಹೆಣ್ಣು ನಾವು ಹಿಂಗೂ ಅಷ್ಟೇ ಅವಿನಾಶನ ಮದುವೆಲಿ ಸರಿಯಾಗಿ ಮಾತಾಡ್ಸ್ನಿಲ್ಲ ಅದನ್ನ ನಾನು. ಪಾಪ ಅತ್ತೆ ಅತ್ತೆ ಅಂತ ಇದು ಮಾಡೋದು, ನಾನು ಸರಿಯಾಗಿ ಮಾತಾಡ್ಸ್ನಿಲ್ಲ. ಇವತ್ತು ನೋಡತ್ತೆ, ಇವತ್ತು ನೋಡಿ, ಇವತ್ತು ನನ್ನ ಮಗನೂ ಸೊಸೆನೂ ಅವಳೆ ಒಂದು ಮಾಡೋಳೆ. ನಾನು ಅಷ್ಟು ಮಾಡಿದ್ರು ಅವ್ರು ಯಾರು ಮನಸ್ಸೆಲ್ಲ ಇಟ್ಕೊಂಡಿಲ್ಲ ಕಣತ್ತೆ. ನಾನು ಅಷ್ಟು ಕೆಟ್ಟೋಳು ಕಣತ್ತೆ. ನನ್ನ ಮೇಲೆ ನನಗೆ ಬೇಜಾರು.
ಅವ ನೀನು ತಪ್ಪು ತಿಳ್ಕೊಂಡಿದ್ದಕ್ಕ ಸುಮ್ಮನಿರು. ಏ ಅಜ್ಜಿ ನೀನು ಅಂದರೆ ಪ್ರಾಣನೇ ಬಿಡ್ತದೆ. ಹ್ಞೂ ನೀನು ಚೆನ್ನಾಗಿ ಮಾತಾಡ್ಸಿದ್ರೆ ಅಜ್ಜಿ ಬೇಜಾರು ಮಾಡ್ಕೊಂಡದ ಖುಷಿ ಪಡ್ತದೆ, ಹೆಂಗೋ ನನ್ನ ಮಗಳು ಚೆನ್ನಾಗಿ ಆದ್ಲಲ್ಲಪ್ಪ ನನ್ನ ಜೊತೆ ಅಂತ. ಹ್ಞೂ ಅತ್ತೆನೂ ಅಷ್ಟೇ, ನೀನು ಅಲ್ಲಿಗೆ ಹೋದ್ರೆ ಅತ್ತೆ ಮಾವ ಆ, ಅಜ್ಜಿ ತಾತ ಎಲ್ಲ ಖುಷಿ ಪಡ್ತಾರೆ. ನಿನ್ಗೆ ನಿನ್ನ ಮೇಲೆ ಬೇಜಾರು ಮಾಡ್ಕೊಂಡಾರ ಅವರು. ಹಾಂ ಖುಷಿ ಪಡ್ತಾರೆ ಕಣವ, ಖುಷಿ ಪಡ್ತಾರೆ. ನೀನೇನು ಬೇಜಾರು ಮಾಡ್ಕೊಬೇಡ, ಅವ್ರು ಹಂಗೆ ಅನ್ಕೋತಾರೆ ಹಿಂಗೆ ಅನ್ಕೋತಾರೆ ಅಂತ ನಂಗೆ ಗೊತ್ತು ಅವ್ರ ಬಗ್ಗೆ. ಅಜ್ಜಿ ಅಜ್ಜಿ ಅಂತೂ ಹೊಸಿ ಖುಷಿ ಪಡೋಕ್ಕಿಲ್ಲ ನೀನು ಹೋದ್ರೆ. ಸುಮ್ಮನೆ ಬಾನು ನೀನು ಭೂಮಿನುವೇ ಹೋಗ್ಬಿಟ್ಟು ಬರೋದ ಬಾ.
ಉಂಕನ ಯಶೋದ, ಹಾಂ ಮಗ ಹೇಳ್ತಾ ಇರೋದು ಸರಿನೇ. ಹಾಂ ನಿಮ್ಮ ಅವ್ವ ಒಸಿ ಖುಷಿ ಪಟ್ಟಾರ ನೀನು ನೋಡಿದ್ರೆ. ಹಾಂ ಬೇಜಾರು ಯಾಕೆ ಮಾಡ್ಕೊಂಡು ಹೋಗು, ಹೋಗ್ಬಿಟ್ಟು ಬರೋ, ಒಂದು ಎರಡು ದಿನ ಬೇಕಾದ್ರೆ ಇದು ಬರೋಗಿ, ಏನು ತೊಂದರೆ ಇಲ್ಲ ನನಗೆ. ಅಯ್ಯೋ ಅದು ಹೆಂಗತ್ತೆ ಸಡನ್ನಾಗಿ ಹೋಗೋದು, ಮಾತಾಡ್ಸ್ತಿಲ್ಲ ಏನಿಲ್ಲ. ಹಲೋ ಅವಿನಾಶ, ಅವ್ನು ಫೋನ್ ಮಾಡ್ಕೊಡು ಫಸ್ಟು, ಫೋನಲ್ಲಿ ಮಾತಾಡ್ತೀನಿ, ಆಮೇಲೆ ನೋಡೋಕ್ಕಾಯ್ತದೆ.
ಸರಿ ಕಣವ, ಆಯ್ತಿರು ಮಾಡ್ತೀನಿ. ತಗೋ ತಗೋ ಮಾಡಿದ್ದೀನಿ ಅಜ್ಜಿಗೆ ಮಾತಾಡು ತಗೋ.
ಹಲೋ ಹಲೋ ಹಲೋ, ಯಾರು? ಹಲೋ ಅವ, ನಾನ್ ಕಣವ ಯಶೋದ ಮಾತಾಡ್ತಾ ಇರೋದು. ಹಲೋ ಯಶೋದ, ನಮ್ಮ ಯಶೋದವಾ? ಹ್ಞೂ ಕಣವ ನಾನೇಯ. ಏ ಯವ್ವ ಅಂದ್ರೆ ಗೊತ್ತಾಕಿಲ್ಲ ನಿಂಗೆ? ಅಯ್ಯೋ ಎಲ್ಲಿ ಗೊತ್ತದವ, ಎಲ್ಲಿ ಗೊತ್ತದದು? ನೀನು ಮಾಡಿದಿ ಅಂದ್ರೆ ನನಗೆ ನಂಬಿಕೆ ಆಗ್ಲಿಲ್ಲ. ಹಾ ಇಷ್ಟು ದಿನ ಆಯ್ತು ಒಂದು ಮಾತಿಲ್ಲ ಕತೆ ಇಲ್ಲ. ಅವತ್ತು ದೇವಸ್ಥಾನ ಸಿಕ್ಕಿದ್ರು ಒಂದು ನೆಟ್ಟಗೆ ಮಾತಾಡ್ಸ್ನಿಲ್ಲ ಅವ್ವ ಅಂತ ನೀನು. ಹಾ ಈಗ ಫೋನ್ ಮಾಡಿದಿ ಅಂದ್ರೆ ಹೆಂಗ್ ನಂಬಕದದು ನೀನೇ ಅಂತ. ಅದಕ್ಕೆ ಯಾವ ಯಶೋದ್ನವ ಅಂದೆ. ಆ, ಏನವ ಅವ್ವನ್ ನೆನ್ಸ್ಕೊಬಿಟ್ಟಿದ್ಯಲ್ಲ ಇವತ್ತು? ಯವ್ವ ಅದು ಯಾಕೆ ಮಾತಾಡಿ ನೀನು? ಆಗದ್ ಆಗೋಯ್ತು, ಏನು ಮಾಡಕ್ಕದದು, ಏನೋ ಬೇಜಾರಾಗಿತ್ತು ನನಗೆ, ನವೀನ್ ಮಾಡ್ಕೊಂಡಿಲ್ವಲ್ಲ ಅವಿನಾಶಂಗೆ ನೀವು ಅಂತ. ಅದಕ್ಕೆ ಹಂಗೆ ಮಾತಾಡ್ಬಿಟ್ಟಕಂದ್ ಬಿಡವ. ಅದಕ್ಕೆ ಈಗ ನೀನು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಏನು ನನ್ನ ಇದು ಮಾಡಿಯಾ ನೀನು, ದ್ವೇಷ ಮಾಡಿಯಾ? ಅಯ್ಯೋ ನಿನ್ ಯಾಕವ ದ್ವೇಷ ಮಾಡನೆ, ನಿನ್ ಯಾಕೆ ದ್ವೇಷ ಮಾಡನೆ? ಆ ನಿಮ್ಗಾರೆ ಕೋಪ ಮಾಡ್ಕೊಳಕ್ಕೂ ಅಧಿಕಾರ ಅದೇ, ಮಕ್ಕಳಲ್ವಾ, ಇನ್ನೇನು ಮಾಡಿಯವ, ಇನ್ನೇನು ಮಾಡಿ? ಇನ್ನೇನು ಹೆಸದ, ಚೆನ್ನಾಗಿದ್ಯಾ? ನಿನ್ ಸೊಸೆ ಮಗ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ? ಉಂಕನವ ಎಲ್ಲ ಚೆನ್ನಾಗವ್ರೆ, ಅತ್ತೆ ಮಾವ ಎಲ್ಲ ಇಲ್ಲೇ ಅವ್ರೆ. ಆ ಅವಿನಾಶನು ಚೆನ್ನಾಗವನೆ, ಭೂಮಿನೂ ಚೆನ್ನಾಗವಳೆ, ಎಲ್ಲ ಚೆನ್ನಾಗವ್ರೆ ಕಣವ. ಅದಕ್ಕೆ ನವ್ಯ ಅಣ್ಣ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ನವ್ಯ ನವೀನ್ ಗಂಡ ಬಂದಿದ್ರ ಊರಿಗೆ? ಹ್ಞೂ ಕಣವ ಬಂದಿದ್ರು, ನವೀನ್ ನವೀನ್ ಗಂಡನು ಬಂದು ಒಂದು ಮೂರ್ನಾಲ್ಕು ದಿನ ಇದ್ದು ಹೋದ್ರು. ಅವ್ರೇನೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೆ, ರಜೆ ಇಲ್ಲ ಅದು ಇದು ಅನ್ಕೊಂಡು ಹೋದ್ರು ಕಣವ. ಇವಳುವೆ ನಿಮ್ಮ ಅದಕ್ಕೇನೂ ಇಲ್ಲ. ಏಕೆ ಅದಕ್ಕೆ ಎಲ್ಲೋದ್ರು? ಅಯ್ಯೋ ರವಂಗೇನೋ ಹುಷಾರಿಲ್ವಂತೆ, ಅದಕ್ಕೆ ಹೋಗೋಳೆ. ಯಾಲೆಯ ನೆನ್ನೆನೋ ಮನೆನೋ ಹೋದ್ಲು, ಇನ್ನೊಂದು ಮೂರ್ನಾಲ್ಕು ದಿನ ಬರಕಿಲ್ವಂತೆ. ಅವ್ಳ ಗಂಡಗೆ ಫೋನ್ ಮಾಡಿದ್ರಂತೆ, ರವ್ವನವೇ ಅವ್ರ ಅಣ್ಣ ಫೋನ್ ಮಾಡಿದ್ರಂತೆ, ಹುಷಾರಿಲ್ಲ ಇರ್ಸ್ಕೋತೀವಿ ರಾಣಿನ, ಅವಳು ಅನಿತಾ ಪ್ರೆಗ್ನೆಂಟ್ ಅಲ್ವಾ ಅವಳುವೆ, ಅದಕ್ಕೆ ಅವಳ ಕೈಲೂ ಮಾಡೋಕ್ಕಾಗಕ್ಕಿಲ್ಲ, ರೆಸ್ಟ್ ತಗೊಳ್ಳಿ ಅನ್ನವ್ರಂತೆ. ಅದಕ್ಕೆ ಮನೇಲಿ ಮಾಡೋರಿಲ್ಲ, ಅವ್ನಿಗೆ ಹುಷಾರಿಲ್ಲ ಅನ್ಕೊಂಡು ಇರ್ಸ್ಕೊಂಡವ್ರೆ. ಇನ್ನೇನು ಮಾಡ್ಯವ, ನಿಮ್ಮ ಅಣ್ಣಯ್ಯ ಇರ್ಲಿ ಬಿಡು ಅಂದ, ಇನ್ನು ನಾನೇನು ಹೇಳಕ್ಕಾದದು? ನಿಮ್ಮ ಅಪ್ಪ ಅಂತೂ ಏನಾರ ಹೇಳನೆ ಅನ್ನೋಷ್ಟ್ರಲ್ಲಿ ಯಾಲೇ ಬಂದ್ಬಿಡ್ತಾನೆ ಜಗಳಕ್ಕೆ ಸೊಸೆ ವಹಿಸ್ಕೊಂಡು. ಅದಕ್ಕೆ ಏನಾರೇ ಮಾಡ್ಕೊಳ್ಳಿ ಅನ್ಕೊಂಡು ಸುಮ್ಮನೆ. ಇನ್ನೇನವ ಚೆನ್ನಾಗಿದೆಯಾ? ಹೌದಾ, ಹೋಗಿದ್ ಬರ್ಲಿ ಬಿಡವ, ಇನ್ನೇನು ಮಾಡಿ? ಅವ್ರ ಅವಂಗ ಹುಷಾರಿಲ್ಲ ಅಂದ್ರೆ ಪಾಪ ಇನ್ನೇನು ಮಾಡಿ? ಮನೋಜ್ ನೆಡ್ತೀನ ಪ್ರೆಗ್ನೆಂಟ್ ಅಂತಿದ್ದಿ, ಮಾಡೋರು ಬೇಡವಾ, ಸುಮ್ಮನಿರು. ಹೆಂಗೋ ಒಂದು ಎರಡು ದಿನ ಅದಕ್ಕೆ ಹೋಗಕ್ಕೆ ಇಲ್ಲ ಪಾಪ, ಹೋಗಿ ಒಂದು ಎರಡು ಮೂರು ದಿನ ಇದ್ಬಿಟ್ಟು ಬರ್ಲಂತೆ. ಹಾಂ ಸರಿ ಕಣ್ ಬಿಡವ, ಆಯ್ತು ಇಡೋಣ.
ಉಂಕಂಡ್ ನೀನು ಯಾವಾಗ ಬಂದೇವಾ? ಯಾವಾಗ ಬಂದಿ? ಅಯ್ಯೋ ಕಾಣಕನ ಯಶೋದ, ನೀನು ಈಗ್ಲಾರೆ ನಿನಗೆ ಮನಸ್ಸು ಗೊತ್ತಲ್ಲ ಉನ್ ಜೊತೆ ಮಾತಾಡ್ಬೇಕು ಅಂತ. ಬವ್ವ, ಭೂಮಿ ಕರ್ಕೊಂಡು ಬವ್ವ, ಅವಿನಾಶ್ ಅವ್ರನ್ನೆಲ್ಲ ಕರ್ಕೊಂಡು ಬಾ. ಬರನೆ ಅಂತಾನೆ ಅನ್ಕೊಂಡಿದ್ದ ಕಣವ, ಅದಕ್ಕೇನೆ ಇಲ್ವಲ್ಲ, ಅದಕ್ಕೆ ಬಂದ್ಮೇಲೆ ಬರ್ತೀನಿ ಬಿಡು. ಹ್ಞೂ ಇಡ್ತೀನಿ. ಸರಿ ಕಣವ, ಆಯ್ತು ತಗೋ ವಿನಾಶ.
ಓಹೋ, ಏನವ ನಿಮ್ಮ ಅವನ ಜೊತೆ ಮಾತಾಡಿದಕ್ಕೆ ಮೊಗ್ದಲ್ಲಿ ಮಂದಹಾಸ.
ಇನ್ನೇನಪ್ಪ, ಅವನ ಜೊತೆ ಮಾತಾಡಿದ್ಲು, ಸಮಾಧಾನ ಆಯ್ತು ಮನ್ಸಿಗೆ. ಅದಕ್ಕೆ ಮಕ್ಕಳಲ್ಲಿ ಕಾಣಿಸ್ತಾ ಇದೆ ಅದು. ಉಂಕನದ್ದೆ ಖುಷಿ ಸಮಾಧಾನ ಆಗ್ಲಿಲ್ಲ ನನಗೆ. ಅಯ್ಯೋ ನಂಗಂತೂ ಒತ್ತರಿಂದ ಅದೇ ಯೋಚನೆ ಆಗ್ಬಿಟ್ಟಿತ್ತು, ಏನು ಮಾಡೋದು ಈಗ ಹಿಂಗೆ ನಾನು ಇಷ್ಟೆಲ್ಲ ಇದು ಮಾಡ್ಬಿಟ್ನಲ್ಲ ಅವ್ರಿಗೆ, ಪಾಪ ಅಂತ ಒಳ್ಳೆ ಮನಸ್ಸರು ಎಲ್ಲಾನು ಒಳ್ಳೆನೇ ಬಯಸ್ತಾರೆ ನನಗೆ, ನಾನು ಮಾತ್ರ ಹಿಂಗೆ ಮಾಡ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಕಣತ್ತೆ. ಹೆಂಗೋ ಅವ್ವ ಮಾತಾಡ್ತಲ್ಲ ಚೆನ್ನಾಗಿ, ಖುಷಿ ಆಯಿತು. ಅದಕ್ಕೆ ಇಲ್ವಂತೆ ಊರಿಗೆ ಹೋಗಿದಾರಂತೆ, ಏನೋ ಅವ್ರ ಅಮ್ಮಂಗೆ ಹುಷಾರಿಲ್ವಂತೆ. ಅವ್ರು ಬಂದಮೇಲೆ ಹೋಗ್ಬಿಟ್ಟು ಬರ್ತೀವಿ ನಾನು ಅವಿನಾಶ ಭೂಮಿ ಅವರೆಲ್ಲ ಕಣತ್ತೆ. ಏನಂತವ, ಏನು ಹುಷಾರಿಲ್ವಂತೆ? ಅದೇನೋ ಗೊತ್ತಿಲ್ಲ ಕಣಂತೆ, ಹುಷಾರಿಲ್ವಂತೆ, ಅದಕ್ಕೆ ಅಲ್ಲೇ ಹೋಗಿದಾರಂತೆ. ಅದಕ್ಕೆ ಅದಕ್ಕೆ ಅವ್ವ ಬಾ ಅಂತು, ಅದಕ್ಕೇನೆ ಇಲ್ವಲ್ಲ, ಏನು ಮಾಡಿ ಅಲ್ಲಿ ಹೋಗಿ? ಅದಕ್ಕೆ ಅದಕ್ಕೆ ಅವ್ರು ಬಂದ್ಮೇಲೆ ಹೋಗ್ಬಿಟ್ಟು ಬರ್ತೀವಿ ಬಿಡಿ. ಹ್ಞೂ ಕಣವ, ಅದಕ್ಕೆ ನಿಮ್ಮ ಅದಕ್ಕೆ ಬಂದಮೇಲೆ ಹೋಗ್ಬಿಟ್ಟು ಬನ್ನಿ, ಅವ್ರಿಗೂ ಖುಷಿ ಆಯ್ತದೆ.
ಸರಿ ಬಿಡವ, ಅತ್ತೆ ಬಂದ್ಮೇಲೆ ಹೋಗೈತೆ. ನಿಂಗೆ ಅಲ್ಲಿ ಹೋಗ್ಬಿಟ್ಟು ಬಂದರೆ ಇನ್ನೂ ಪೂರ್ತಿ ಸಮಾಧಾನ ಆಗ್ಬಿಡ್ತೀನಿ ನೀನು. ಹಾಂ ಸರಿಯಾ?
ಹ್ಞೂ ಕಣ ವಿನಾಶ. ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ದಯವಿಟ್ಟು ಹಂಗೆ ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ, ಯಾರು ಸಬ್ಸ್ಕ್ರೈಬೇ ಆಯ್ತಾ ಇಲ್ಲ, ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.